ತಮ್ಮ ಕೆಲಸಗಳಲ್ಲಿ ಹೋಗಿ ಪಾಲ್ಗೊಳ್ಬೇಕು ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ದಿನ ಕಳೆದಷ್ಟು ಬಲಿಷ್ಠಗೊಳ್ಳುತ್ತಿರುವ ಆಶಾ ಹೋರಾಟ, ನಾಲ್ಕನೇ ದಿನಕ್ಕೂ ಮಾರ್ದನಿಸುತ್ತಿರುವ ಆಶಾ ಆರ್ಭಟ.
ಈ ವಿಷಯದಲ್ಲಿ ಅದಕ್ಕೆ ನಾನು ಹೇಳ್ತಲ್ಲಮ್ಮ, ಅದಕ್ಕೆ ಹೇಳಿದ್ದೀನಿ, ಮುಂದಿನ ಬಜೆಟ್ ಈಗಂತೂ ತೀರ್ಮಾನ. ಓ ಹೋದ ವರ್ಷ ನಾನು ಆಶ್ವಾಸನೆ ಕೊಡ್ಲೇ ಇಲ್ಲ. ನಾನು ಬಜೆಟ್ ಅಲ್ಲಿ ಮಾಡ್ತೀವಿ ಅಂತ ನಾನು ಹೇಳಲೇ ಇಲ್ಲ ಹೋದ ವರ್ಷ. ನಾವು ಹೋದ ವರ್ಷ ಏನ್ ಹೇಳ್ದು ಅಂತ ಹೇಳಿದ್ರೆ, ನಮ್ಮ ಸರ್ಕಾರ ಬಂದ ಮೇಲೆ ಹೋದ ವರ್ಷ ಮೊದಲನೇ ವರ್ಷದಲ್ಲೇ ನಾವು ಎಲ್ಲ ಕಡೆ ಗೃಹಲಕ್ಷ್ಮಿ ಯೋಜನೆ ಮಾಡಿದ್ದೀವಿ. ನಿಮಿಷ ತಾಳಿ, ಅದು ಹೋದ ವರ್ಷ ಹೇಳ್ದೆ ಅಂತ ನಾನು ಹೇಳ್ತಾ ಇರೋದು. ಆಯ್ತು, ನೀವು ಬೇಡ ಅಂತ ಹೇಳಿದ್ರೆ ಬೇಡ ಅಂತ ಹೇಳ್ಬಿಡಿ. ನಿಮ್ಮ ಮನೆಗೆ ಬೇಡ ಅಂತ ಹೇಳಿದ್ರೆ ಬೇಡ ಅಂತ ಹೇಳ್ಬಿಡಿ, ಕೊಡೋದಿಲ್ಲ ನಿಮ್ಮ ಮನೆಗೆ. ಹ್ಮ್ ಆ ವಿಚಾರ ಬೇರೆ. ನಾನು ಹೋದ ವರ್ಷ ಇನ್ನು ಅದೇ ಮುಖ್ಯವಾದಂಥ ವಿಚಾರ ಇರುವಂಥದ್ದು. ಇನ್ನು ಉಳಿದಿರುವಂಥದ್ದು ನಿಮ್ಮ ಲೀಡ್ ಸ್ಯಾಂಕ್ಷನ್ ಬಗ್ಗೆ ಖಂಡಿತ ಅದನ್ನು ಕೂಡ ನಾವು ಖಂಡಿತ ಅದರ ಬಗ್ಗೆ ಏನಿದೆ ಅದ ಅದನ್ನು ಕೂಡ ಮಾಡಿಸೋಣ. ಅದಕ್ಕೊಂದು ಅದನ್ನು ನಿಮಗೆ ಅದರ ಅರ್ಹ- ನಿಮಗೆ ಹಕ್ಕಿದೆ, ಅದು ಸಿಗಬೇಕು. ಮತ್ತು.